ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಯ ಒಂದೇ ಪ್ರೇಮವಾಗಿ ಬೆರತೈತಿ.
ಒಂದೇ ಜೀವ ಪ್ರೇಮವಾಗಿ ಬೆರ್ತೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ
ಮನಿ ಮಾಡೈತಿ,
ಎರಡು ದೇಯ ಒಂದೇ ಜೀವ
ಜೀವ ಪ್ರೇಮವಾಗಿ ಬೆರ್ತೈತಿ.
ನಿನ್ನ ಮಾರಿ ನೋಡಂಗ
ಆಗೈತಿ
ನನ್ನ ಮರೆತು ನೀ ಹಂಗ
ಮರೆತು ಇರತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಹೋಮದ ಕಂಬಳಿ ಹೊತ್ತಾನ, ಶೀತಳ ಬಿಂದಿಗಿತ್ತ ತುಂಬ್ಯಾನ, ನಗರ ಬ್ಯಾತ್ತ ಹಿಡದು ಮಾಳಣ್ಣ ಬಂದಾನು ಶಿರಡೋಣ. ಹೋಮದ ಕಂಬಳಿ ಹೊತ್ತಾನ, ಶೀತಳ ಬಿಂದಿಗಿತ್ತ ತುಂಬ್ಯಾನ, ನಗರ ಬೆತ್ತ ಹಿಡದು ಮಾಳಣ್ಣ ಬಂದಾನು ಶಿರಡೋಣ. ತಂಗಾಳ ಪತ್ತರಿ ಇಳಿಸ್ಯಾನ, ಅಂಗಾಳ ಪಾವನ ಮಾಡ್ಯಾನ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸೇದ ಹುಲಿಗಿಣ್ಣ. ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸೇದ ಹುಲಿಗಿಣ್ಣ.
ಕಾಡಬಾರದು ಕಾಡನ ಶಿಷ್ಯನ, ಬೇಡಬಾರದು ಬೇಡನ ಶಿಷ್ಯನ. ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸ್ಯಾನ ಹುಲಿಗಿಣ್ಣ. ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸ್ಯಾನ ಹುಲಿಗಿಣ್ಣ.
ತುಪ್ಪದ ಮಜಲ ಮಾಡ್ಯಾನ, ಗುರುವಿನ ಮಂಡಿ ತಾಟೊಳ್ಳದಾನ, ಏಳಡಿ ದುಪ್ಪರ್ತಿ ಹಿಡದು ಮಾಳಣ್ಣ ಐದಿಡಿ ಅಗಣಿ ಹಾಕ್ಯಾನ.
ತುಪ್ಪದ ಮಜಲ ಮಾಡ್ಯಾನ, ಗುರುವಿನ ಮಂಡೆ ತಾ ತೊಳೆದಾನ. ಏಳಡಿ ದುಪ್ಪರ್ತಿ ಹಿಡದು ಮಾಳಣ, ಎತ್ತಿ ಗುರುವಿಗೆ ಬೆಳಗ್ಯಾನ. ಏಳಡಿ ದುಪ್ಪರ್ತಿ ಹಿಡದು ಮಾಳಣ, ಐದಿಡಿ ಅಗಣಿ ಹಾಕ್ಯಾನ. ಮೂರಿಡಿ ಗುಗ್ಗಳ ಒಗದಾನ, ಗುರವಿಗೆ ಅತ್ತಿ ಬೆಳಗ್ಯಾನ. ಶಿವಸಿದ್ಧ ಮಾಳಣ್ಣ ಆಳಾಗಿ ದುಡದಾನ. ಶಿವಸಿದ್ಧ ಮಾಳಣ್ಣ ಗುರವಿಗೆ ಉಣಸೇದ ಹುಲಿಗಿಣ್ಣ.
ಕಾಡಬಾರದು ಕಾಡನ ಬೀರಣ್ಣ, ಬೇಡಬಾರದು ಬೇಡನ ಶಿಷ್ಯನ.
ಏ ಶಿವಸಿದ್ಧ
ಶಿವಶೇತ ಮಾಳಣ್ಣ ಉಣಶಾನ ಹುಲಿಗೆ
ಗುರುವಿಗೆ ಉಣಸಿದ್ದ ಹುಲಿಗಿಣ್ಣ. ಏ ಮೈಕ್ವಾರ ಮಾಳಣ್ಣ ಗುರುವಿಗೆ ಉಣಸಿದ್ದ ಹುಲಿಗಿಣ್ಣ.
ಮಾಳಣ್ಣ ಉಣಶಾನ ಹುಲಿಗಿಣ್ಣ.
ಧರ್ಮ ಎಂಬದ ಕುರಿಗಳ ಮಾಡಿ, ಭಕ್ತಿ ಎಂಬವ ಬಡಗಿಯ ಹಿಡದು, ಮಮಕರೆಂಬದ ಮರಿಗಳ ಎಂದೋ ದಿನ ಹಾಲ ಕೊಡುಶಾನ. ಏ ಧರ್ಮ ಎಂಬದ ಕುರಿಗಳ ಮಾಡಿ, ಭಕ್ತಿ ಎಂಬ ಬಡಗಿಯ ಹಿಡದು, ಮಮಕರೆಂಬದ ಮರಿಗಳ ಎಂದು ದಿನ ಹಾಲ ಕೊಡುಶಾನ. ಕೊಟ್ಟಿಗುಣ ಎಂಬುದು ತುಳಿದಾನ, ಭಕ್ತಿ ಎಂಬುವ ಬಂಡರ ಹರ್ಷಾನ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಗುಣಸೇತ ಹುಲಿಗಿಣ್ಣ. ಶಿವಸಿದ್ಧ ಮಾಳಣ್ಣ ಗುರುವಿಗೆ ಗುಣಸೇತ ಹುಲಿಗಿಣ್ಣ.
ಕಾಡಬಾರದು ಕಾಡನ ಬೀರಣ್ಣ, ಬೇಡಬಾರದು ಬೇಡನ ಶಿಷ್ಯನ. ಶಿವಶೇತ ಮಾಳಣ್ಣ ಗುರುವಿಗೆ ಉಣಸನ ಹುಲಿಗಿಣ್ಣ. ಶಿವಶೇತ ಮಾಳಣ್ಣ ಗುರುವಿಗೆ ಉಣಸನ ಹುಲಿಗಿಣ್ಣ.
ಮಾಣಿಕ ಧರಳ ಮಾಳಣ್ಣ ಆಳಾಗಿ ತಾದುಡದಾನ, ಸೃಷ್ಟಿಯಾಳುವಂತ ಶಿವನಿಗೆ ಧರಣಿಗೀಳಶಾನ. ಮಾಣಿಕ ಧರಳ ಮಾಳಣ್ಣ ಆಳಾಗಿ ತಾದುಡದಾನ, ಸೃಷ್ಟಿಯಾಳುವಂತ ಶಿವನಿಗೆ ಧರಣಿಗೀಳಶಾನ. ಶಿವ ಇಳದ ಜಾಗವೇ ಶಿರಡೋಣ, ಹಗಲಿರಳು ಗುರು ಸೇವಾ ಮಾಡ್ಯಾನ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸಿದ್ದ ಹುಲಿಗಿಣ್ಣ. ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸಿದ್ದ ಹುಲಿಗಿಣ್ಣ.
ಕಾಡಬಾರದು ಕಾಡನ ಬೀರಣ್ಣ, ಬೇಡಬಾರದು ಬೇಡನ ಶಿಷ್ಯನ. ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸನ ಹುಲಿಗಿಣ್ಣ. ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸನ ಹುಲಿಗಿಣ್ಣ.
ಎಷ್ಟ ತೆಳಲಿ ನಾ ನಿನ್ನ ವರ್ಣ, ಇದ್ದಂಗ ನೀನು ಸೂರ್ಯನ ಕಿರುಣ. ಕಂಬಳಿ ಬೀಸಿ ಮಳಿಯನ್ನ ಕರೆದು ಮರ್ತ್ಯದೊಳಗ ಉಳಸಿದಿ ಕೋನ. ಎಷ್ಟ ತೆಳಲಿ ನಾ ನಿನ್ನ ವರ್ಣ, ಇದ್ದಂಗ ನೀನು ಸೂರ್ಯನ ಕಿರುಣ. ಕಂಬಳಿ ಬೀಸಿ ಮಳಿಯನ್ನ ಕರೆದು ಮರ್ತ್ಯದೊಳಗ ಉಳಸಿದಿ ಕೋನ. ದಿವಾಳಿಗೆ ಅಮಾವಾಸ್ಯೆ ಶುಭ ದಿನ, ಮಾದೇವ ಮುಂಡಸ ತರ್ತಾನ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸಿದ್ದ ಹುಲಿಗಿಣ್ಣ. ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸಿದ್ದ ಹುಲಿಗಿಣ್ಣ.
ಕಡಬಾರದು ಕಾಡನ ಬೀರಣ್ಣ, ಬೇಡಬಾರದು ಬೇಡನ ಶಿಷ್ಯನ.
ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸಿದ ಹುಲಿಗಿಣ್ಣ.
ಶಿವಸಿದ್ಧ ಶಾನ ಹುಲಿಗೆಣ್ಣ ಮೈಗಾರ
ಏ ಮಾಯ್ಕ್ವಾರ ಮಾಳಣ್ಣ ಗುರುವಿಗೆ ಉಣಸಿದ ಹುಲಿಗಿಣ್ಣ.
ಶಾನ ಹುಲಿಗೆಣ್ಣ.
ಭಕ್ತಗ ಭಾಗ್ಯ ಬಂಜಿಗೆ ತೊಟ್ಟಿಲ ಕೊಟ್ಟಿದ್ದೀನಿ ಮಾಳಣ್ಣ. ಹೊನ್ನುಟ್ಟಿ ಗೌಡಗ ಸಂತಾನ ಕೊಟ್ಟಿದಿ ಹುಟ್ಟಿ ಬಂದ ಬುಳ್ಳಣ್ಣ. ಭಕ್ತಗ ಭಾಗ್ಯ ಬಂಜಿಗೆ ತೊಟ್ಟಿಲ ಕೊಟ್ಟಿದ್ದೀನಿ ಮಾಳಣ್ಣ. ಹೊನ್ನುಟ್ಟಿ ಗುರಗ ವರ್ವೇನ ಕಂದ ಹುಟ್ಟಿ ಬಂದ ಬುಳ್ಳಣ್ಣ. ಕುಮಸಿಗಿ ಊರಗ ಗುರು ನೆನದಾನ ಆಡುವ ಮ್ಯಾಳಿಗೆ ವರು ಆಗ್ಯಾನ. ಕುಮಸಿಗೆ ಸಿದ್ದರಾಮ ಮಾಡಿದ ಈ ರಚನಾ. ಕುಮಸಿಗೆ ಸಿದ್ದರಾಮ ಸಾಹಿತ್ಯ ಬರದಾನ.
ಕಾಡಬಾರದು ಕಾಡನ ಬೀರಣ್ಣ, ಬೇಡಬಾರದು ಬೇಡನ ಶಿಷ್ಯನ. ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಶಾನ ಹುಲಿಗೆಣ್ಣ. ಮೈಗಾರ ಮಾಳಣ್ಣ ಗುರುವಿಗೆ ಉಣಶಾನ ಹುಲಿಗೆಣ್ಣ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಯ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ
ಮನೆ ಮಾಡೈತಿ,
ಎರಡು ದೇಯ ಒಂದೇ ಜೀವ
ಪ್ರೇಮವಾಗಿ ಬೆರೆತೈತಿ.
ನಿನ್ನ ಮಾರಿ ನೋಡಂಗ
ಆಗೈತಿ
ನನ್ನ ಮರೆತು ನೀ ಹಂಗ
ಇರತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಕಾಡಬಾರದು ಕಾಡನ ಬೀರಣ್ಣ, ಬೇಡಬಾರದು ಬೇಡನ ಶಿಕ್ಷಣ. ಏ ಶಿವಸಿದ್ಧ ಮಾಳಣ್ಣ ಗುರವಿಗೆ ಉಳಿಸಿದ ಹುಲಿಗಿಣ್ಣ. ಮೈಕ್ವಾರ ಮಾಳಣ್ಣ ಗುರುವಿಗೆ ಉಳಿಸಿದ ಹುಲಿಗಿಣ್ಣ.